ಅರ್ಥ ಏನಿದೆ ಅರ್ಥ? ಒಂದು ನಿಮಿಷ, ಮಾಧ್ಯಮ ಸ್ನೇಹಿತರಿಗೆ ನಾನು ಕೈ ಜೋಡಿಸಿ ಮನವಿ ಮಾಡಿ ಕೇಳ್ತೀನಿ. ಆವತ್ತು ತಾ ಆಡಿಯೋ ನೋಡಿದ್ದೀರಾ, ನಾನು ಅದ್ರಲ್ಲಿ ಏನು ಮಾತಾಡಿದ್ದೀನಿ ಅಂತ ತಮಗೆಲ್ಲ ಗೊತ್ತಿರೋ ವಿಚಾರ. ಈಗ ನಾವು public ಲೈಫಲ್ಲಿ ಇದ್ದೀವಿ, ನೂರಾರು ಜನ ಬರ್ತಾರೆ ನಮಗೆ, ಸರ್ ಇಂಥ ಸಮಸ್ಯೆ, ಹಿಂಗೆ ಸಮಸ್ಯೆ, ಹಿಂಗೆ ಸಮಸ್ಯೆ, ಫೋನ್ ಮಾಡಿ ಅಂತ. ಅದಕ್ಕೆ ನಾನು ಫೋನ್ ಮಾಡಿ ಏನು ಹೇಳಿದ್ದೀನಿ ನೋಡ್ರಿ, ಯಾರೋ ಅಕ್ಬರ್ ಅಂತ ಅಂತ ಬಂದವರೆ, ನಾನು ಭಾಳ ಬೇಕಾಗಿರೋರ ಕಡೆಯವರು, ಅವ್ರೇನು ದುಡ್ಡು ಏನು ಹೈದರಾಬಾದಿಂದ ಕರ್ಕೊಂಡು ಬಂದಿದ್ದೀರಂತೆಲ್ಲ, ಅವ್ರು ಸಾರ್ ಕರ್ಕೊಂಡು ಬಂದಿದ್ದೀನಿ ಅಂದರು. ಆಯ್ತು ರೀ ನೋಡ್ರಿ, ಅವ್ರು ದುಡ್ಡು ಕೊಡ್ಬೇಕಾಗಿರೋದು ನಿಜ, ಅವ್ರು ಹೇಳೋಷ್ಟು ದುಡ್ಡಿಲ್ಲ, ಏನೋ ಕಡಿಮೆ ಅಂತಾರೆ, ಕೂತ್ಕೊಂಡು ನೋಡಿ ಮಾಡಿಸಿ ಅಂತ ಹೇಳಿದ್ದೀವಿ. public ಲೈಫಲ್ಲಿ ಇದ್ದು ಅದು ಅಷ್ಟು ಹೇಳ್ಬಾರ್ದ? ನೀವು ಹೇಳಿ, ಅದು ಹೇಳ್ಬೇಡಿ.
ಸರ್, ಇಲಾಖೆ ಗಾಡಿನೆಲ್ಲ
ಒಂದು ನಿಮಿಷ,
ಸರ್, ಈಗ ಸರ್ ಇಲಾಖೆ ಗಾಡಿಯನ್ನ ತಗೊಂಡು
ಅವ್ರು ಕೊಟ್ಟು ಇಲಾಖೆ ಗಾಡಿನೆಲ್ಲ ಕೊಟ್ಟಿದ್ದೀರಾ ಅಂತ ಕಂಪ್ಲೇಂಟ್ ಕೊಟ್ಟಿರೋದು.
ಯಾರು ಇಲಾಖೆ ಗಾಡಿ?
ಹೈದರಾಬಾದ್ಗೆ ಓಡಾಡಿದ್ದಾರೆ ಅಂತ ರೀಲ್ಸ್ ಅಲ್ಪಸಂಖ್ಯಾತರ ಇಲಾಖೆ
ನಿಮ್ಗೆ ಇಲಾಖೆ ಗಾಡಿನ ಅವರೆಲ್ಲ ಓಡಿಸ್ಕೊಂಡು ಓಡಿ ಓಡಾಡ್ಸಿದ್ದಾರೆ ನಿಮ್ ಇಲಾಖೆ ಗಾಡಿನ ಅಂತ.
ಆಯ್ತು, ಸು ಸುಳ್ಳ್ರಿ ಅದೆಲ್ಲ. ಯಾರು ಕೊಟ್ಟಿದ್ದೀರಾ ಗಾಡಿ?
ಸರ್, ಅವರು ಅಕ್ಬರ್ ಅವರು ವಿಡಿಯೋ
ಫೋಟೋ ಸಮೇತ
ಫೋಟೋ ಸಮೇತ ದೂರು ಕೊಟ್ಟಿದ್ದಾರೆ.
ಹಾಕಿದ್ದಾರೆ ಸರ್.
ಅಲ್ಪಸಂಖ್ಯಾತ ಇಲಾಖೆಯ ಕಾರನ್ನ ಬೇರೆ ಬೇರೆ ಕಡೆಯಲ್ಲಿ ಬಳಸಿದ್ದಾರೆ ಅವರೇ.
ಬಳಸಿರೋದು ವಿತ್ ಫೋಟೋ ಸಮೇತ ದುಡ್ಡು.
ಇಲ್ಲ ಇಲ್ಲ, ಅದೆಲ್ಲ ಅದೆಲ್ಲ ಗೊತ್ತಿಲ್ಲ. ಏ ಬೇ ಅದರ್ ಸ್ಟೇ ಅದರ್ ಅದರ್ ಸ್ಟೇಟ್ಗೆ ಬೇರೆ ಗಾಡಿ ತೊಗೊಂಡೋಗೋಕ್ಕಾಗ್ತದಾ?
ಅಕ್ಬರ್ ಅಕ್ಬರ್ ಅವರು ಹೈದರಾಬಾದ್ಗೆ
ಅಲ್ಲ, ಇಲ್ಲಿಗೆ ಬಂದಾಗ
ಅದರ್ ಅದರ್ ಸ್ಟೇಟ್ ಗಾ ಅದರ್ ಸ್ಟೇಟ್ ಗಾಡಿ ಇದು ಇದು ಈ ಸ್ಟೇಟ್ದು ಅದರ್ ಸ್ಟೇಟ್ ಕರ್ಕೊಂಡು ಹೋಗೋಕೆ ಸಾಧ್ಯನಾ? ಅದೆಲ್ಲ ಇಲ್ಲ. ಕೇಳಿ ಅಲ್ಲಿ ಅಲ್ಲಿ ಅದು ಅದು ಒಂದು ನಿಮಿಷ, ನೀವೇನು ಮಾಧ್ಯಮದವರು ಇದ್ರಲ್ಲಿ ತಪ್ಪು ಅಂತ ಹೇಳಿ ಸರ್. ಯಾರನ್ನ ಬಂದರೆ ನಾವು ಸಹಾಯ ಮಾಡಬಾರ್ದಾ? ಯಾರನ್ನ ಬಂದರೆ ನಾವು ಸಹಾಯ ಮಾಡಬಾರ್ದಾ?
ಸರ್, ಸಹಾಯ ಮಾಡಿದ
ಸರ್, ಈಗ
ಇದು ನಾವು ಈ ಕೇಳ
ತಪ್ಪಲ್ಲ
ಅನ್ಯಾಯಕ್ಕೆ ಒಳಗಾಗಿರೋರಿಗೆ ಸಹಾಯ ಮಾಡ್ಬೇಕಾಗಿತ್ತು ಅನ್ನೋದು ಇರೋದು ಸರ್.
ಒಂದು ನಿಮಿಷ, ನಾನು ಇಷ್ಟೇ ಕೇಳಪ್ಪ, ನಾನು ಕೇಳಿ ನಾನು ಏನಂತ ಹೇಳಿದ್ದೀನಿ ಸ್ನೇಹಿತರು ದಯಮಾಡಿ ಕೇಳಬೇಕು. ಎಲ್ಲ ರೈತರು, ನಾನು ರೈತರು ಅಂತೀನಿ ನಾನು. ಒಂದು ನಿಮಿಷ, ನಾನೇನು ರೈತರಿಗೆ ಅನ್ಯಾಯ ಮಾಡಿಬಿಡಿ, ಅವ್ನು ದುಡ್ಡು ಕೊಡಲ್ಲ ರೀ, ನಮ್ಮನ್ನು ಬಿಟ್ಕೊಡ್ರಿ ಅಂತ ಹೇಳಿದ್ದೆ. ನಾನೇನು ಹೇಳಿದ್ದೀನಿ, ಅವ್ರು ಯಾರೋ ಬಂದವ್ರಿ, ಯಾರೋ ಕಡೆಯಿಂದ ಬಂದಿದ್ದಾರೆ, ಅವ್ರು ನೋಡಿ ಅವ್ರನ್ನ ದುಡ್ಡು ತೊಗೊಂಡಿರೋದು ನಿಜ, ನೀವು ಹೇಳೋಷ್ಟು ಅವ್ನು ಹೇಳೋಷ್ಟು ದುಡ್ಡಿಲ್ಲ, ಸ್ವಲ್ಪ ಅವ್ರು ಹೆಚ್ಚು ಕಡಿಮೆ ಇದೆ ಅಂತಾರೆ, ಸ್ವಲ್ಪ ಕೂತ್ಕೊಂಡು ಸೆಟಲ್ ಮಾಡಿ ಅಂತ ಹೇಳಿದ್ದೀನಿ. ಅದು ಹೇಳೋದು ತಪ್ಪ? ಅದು ನನ್ನ ಕೆ ನಾವು ಇರೋದೇ public ಲೈಫಲ್ಲಿ ಯಾರನ್ನ ಬಂದರೆ ಸಹಾಯ ಮಾಡೋಕ್ಕೆ ನಾವು ಇರೋದು.
ಸರ್, ಸೆಟ್ಲ್ಮೆಂಟ್ ಅವ್ರು ಇನ್ನೂರು ಮಾಡಿಕೊಟ್ಟ ಸರ್. ನಿಮ್ ಸರ್, ನಿಮ್ಮ ಇಲಾಖೆ ಗಾಡಿಯಲ್ಲಿ ಅವರು ರೀಲ್ಸ್ ಮಾಡಿ ಹಾಕಿದ್ದಾರೆ ಒಂದು, ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ
ಈಗ ಅವ್ರು ಯಾರು ಬಂದರೂ ನಾವು ಮಾಡ್ತೀವಿ. ಹಾಂ ಹಾಂ
ರಾಯಚೂರು, ಹೈದರಾಬಾದು, ಬೇರೆ ಬೇರೆ ಕಡೆ ಎಲ್ಲ
ಓಡಾಡಿದ್ದಾರೆ ಅನ್ನೋದು ಒಂದು ಸಾಕಷ್ಟು
ನನ್ನ ಇಲಾಖೆ ಗಾಡಿ ಅಂತ ಹೆಂಗೆ
ಸುತ್ತಾಡಿದ್ದಾರೆ.
ಫೋಟೋ
ಹೇಳ್ತೀರಾ?
ಅಲ್ಪಸಂಖ್ಯಾತರ ಇಲಾಖೆಯ
ಇಲಾಖೆ ಗಾಡಿ ನಂಬರ್ ಇದೆ ಸರ್, ಕೆ
ನನ್ನ ಇಲಾಖೆ ಗಾಡಿ ಅಂತ ಹೆಂಗೆ ಹೇಳ್ತೀರಾ?
ಸರ್, ಅಲ್ಪಸಂಖ್ಯಾತರ
ಗಾಡಿ ನಂಬರ್ ಗಾಡಿ ನಂಬರ್
ಇಲ್ಲ, ನನ್ಗೆ ಗೊತ್ತಿಲ್ಲ, ನಾನು ನೋಡಿಲ್ಲ, ನೋಡಿ ಹೇಳ್ತೀನಿ.
ಇಲಾಖೆ ಅಲ್ಲ, ದೂರಲ್ಲಿ ಉಲ್ಲೇಖ
ನಾನು ನೋಡ್ತೀರಾ, ನೋಡಿ ಹೇಳ್ತೀನಿ, ನಾನು ನೋಡಿ ಹೇಳ್ತೀನಿ ನಾನು.
ಸರ್, ದೂರಲ್ಲಿ ಉಲ್ಲೇಖ ಮಾಡಿದ್ದಾರೆ.